ವಿರುದ್ಧ ಧ್ವನಿ ಎತ್ತಿ ಒಬ್ಬ ಸಾಮಾನ್ಯ ಐ ಎ ಎಸ್ ಆಫೀಸರ್ ಮುಖ್ಯಮಂತ್ರಿ ಆಗಿದ್ದು ರೋಚಕ ಕಥೆ ಆಗಿದ್ರೆ ಆ ಮುಖ್ಯಮಂತ್ರಿ ಮೂರನೇ ಟರ್ಮ್ ಆದ್ಮೇಲೂ ಸಹ ಅರವಿಂದ್ ಕೇಜ್ರಿವಾಲ ದೇಶಕ್ಕೆ ನಾನೊಬ್ಬ ಹಿಂದೂ ಹಿಂದೂ ಪ್ರೈಮ್ ಮಿನಿಸ್ಟರ್ ಚಾಯ್ವಾಲಾ ಅಂತ ಹೇಳ್ಕೊಂಡಂತ ಮೋದಿ ಇರ್ಬೇಕಾದ್ರೂ ಕೂಡ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲಿ ಕಡಿಮೆ ಆಗಿಲ್ಲ ಜನಗಳ ಕಷ್ಟ ಅಂತೂ ಅರ್ಧ ಇಲ್ಲ ಎಲ್ಲಿ ನೋಡಿದ್ರು ಬರೀ ಕನ್ಸ್ಟ್ರಕ್ಷನ್ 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 ಯಾವ ಗಲ್ಲಿಗೋರು ಕನ್ಸ್ಟ್ರಕ್ಷನ್ ಎಲ್ಲ ಕನ್ಸ್ಟ್ರಕ್ಷನ್ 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 ನಾನು ಜಸ್ಟ್ ಇನ್ ಫ್ರಂಟ್ ಆಫ್ ಏರೋ ಸಿಟಿ ಏರ್ಪೋರ್ಟ್ ಟರ್ಮಿನಲ್ ಮೂರರಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರೋ ಈ ಏರೋ ಸಿಟಿ ಅಥವಾ ಜಸ್ಟ್ ಪಾಸ್ ಆಗ್ತಾ ಇದ್ನ ಎಲ್ಲಿ ನೋಡಿದ್ರು ಕನ್ಸ್ಟ್ರಕ್ಷನ್ ಜೊತೆಯಲ್ಲಿ ಜನವರಿ ಅದರಿಂದ ಇಪ್ಪತ್ತಾರು ಗಣರಾಜ್ಯೋತ್ಸವ ಬರ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಗಣರಾಜ್ಯೋತ್ಸವದ ತಯಾರಿ ನಡೀತಾ ಇದೆ ಏನೇ ಇರಲಿ ಒಂದಂತೂ ನಿಜ ಚಾಯ್ ವಾಲಾ ಪ್ರೈಮ್ ಮಿನಿಸ್ಟರ್ ಆದರೂ ಕೂಡ ಡೆಲ್ಲಿನಲ್ಲಿ ಭ್ರಷ್ಟಾಚಾರ ಕಿಂಚಿತ್ತು ಕಡಿಮೆ ಆಗಿಲ್ಲ ಬದಲಿಗೆ ಜಾಸ್ತಿ ಆಗಿದೆ ನಾನು ಚಾಯ್ ವಾಲಾ ನಾನು ಬಡವನ ಮನೆ ಇದೆಲ್ಲ ಡ್ರಾಮಾ ಚೆನ್ನಾಗಿದೆ ಜನಗಳಿಗೆ ಗುಬ್ಬೆ ಮಾಡೋಕ್ಕೆ ನಮ್ಮ ದೇಶದ ಡಾಲರ್ ಡಾಲರ್ ನಮ್ಮ ದೇಶದ ರೂಪಾಯಿ ಡಾಲರ್ ವಿರುದ್ಧ ಎಂಬತ್ತೈದು ರೂಪಾಯಿ ಕುಸಿದಿದೆ ನೀನು ರಾಜೀನಾಮೆ ಕೊಟ್ಟು ಹೋಗೋದು ಯಾವಾಗ ಅಂತ ಕೇಳೋ ಅಂತ ಪ್ರಸಂಗ ಜನಗಳಿಗೆ ಬಂದಿದೆ ಜೊತೆಯಲ್ಲಿ ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿದ ಅರವಿಂದ್ ಕೇಜ್ರಿವಾಲ ಜನರು ಇಲ್ಲಿ ಮೂರನೇ ಟರ್ಮು ಸಿಎಂ ಮಾಡಿದ್ರು ಕಿಂಚಿತ್ತು ಭ್ರಷ್ಟಾಚಾರ ಕಡಿಮೆ ಆಗಿಲ್ಲ ಫುಟ್ಪಾತ್ ಅಲ್ಲಿ ಮುನ್ಸಿಪಾಲ್ಟಿ ಅವರು ಒಂದು ಟಿ ಎಂಗಿ ಹಾಕೊಬೇಕಾರೆ ಐದು ಸಾವಿರ ಕೇಳಿತ್ತು ಐದು ಸಾವಿರ ಲಂಚ ಕೊಡಬೇಕು ಪ್ರತಿ ತಿಂಗಳು ಡೆಲ್ಲಿನಲ್ಲಿ ಸುಮಾರು ಹತ್ತು ಸಾವಿರ ಫುಟ್ಪಾತ್ ಅಂಗಡಿಗಳಿದೆ ಒಂದು ಒಂದು ತಿಂಗಳಿಗೆ ಹತ್ತು ಸಾವಿರ ಕೋಟಿ ಲಂಚ ಕಲೆಕ್ಟ್ ಆಗುತ್ತೆ ಐದು ಸಾವಿರ ಕ್ರೈಮ್ ಪೊಲೀಸರು ಕೊಡಬೇಕು ಐದು ಸಾವಿರ ಮುನ್ಸಿಪಾಲ್ಟಿ ಕೊಡಬೇಕು ಐದು ಸಾವಿರ ಫುಡ್ ಇನ್ಸ್ಪೆಕ್ಟರ್ಗೆ ಎರಡು ಸಾವಿರ ಲಂಚ ರಸೀಪ್ ಕೊಡ್ತಾನೆ ಮೂರು ಸಾವಿರ ಪೆನಾಲ್ಟಿ ಇದು ದೆಹಲಿಯ ಇಬ್ಬರು ಗಣ್ಯರ ಗಣ್ಯರಾದಂತಹ ಚಾಯ್ವಾಲ್ ಪ್ರೈಮ್ ಮಿನಿಸ್ಟರ್ ಅಂಡ್ ಆಸ್ ವೆಲ್ ಆಸ್ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ ಅರವಿಂದ್ ಕೇಜ್ರಿವಾಲ್ ಪ್ರೈಮ್ ಮಿನಿಸ್ಟರ್ ನ ಕತೆ ಅಂತ ಹೇಳುತ್ತಾ ಡೆಲ್ಲಿನಲ್ಲಿ ಶ್ರೀಮಂತರು ರಾಜಕಾರಣಿಗಳು ತುಂಬಾ ಚೆನ್ನಾಗಿದ್ದಾರೆ ಆದ್ರೆ ಇಲ್ಲಿ ಬಾಧೆ ಬೀಳ್ತಾ ಇರೋದು ಸಾಮಾನ್ಯ ಮನುಷ್ಯ ಅಂತ ಹೇಳುತ್ತಾ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಇಂದು ಹಿಂದೂ ಅಂತ ಬಡ್ಕೊಂಡ್ರಲ್ವೇನ್ರ ಟಿವಾಲ ಅತಿ ಹೆಚ್ಚಿನ ಭ್ರಷ್ಟಾಚಾರ ಮಾಡಿಸಿಟ್ಟಿದ್ದಾನೆ ಯಾವುದೇ ಕಂಟ್ರೋಲ್ ಆಗಿಲ್ಲ ಆಮ್ ಆದ್ಮಿ ಆಮ್ ಆದ್ಮಿ ಅಂದ್ಕೊಂಡು ಇಲ್ಲಿ ಭ್ರಷ್ಟಾಚಾರವನ್ನ ತುಂಬಿ ತುಳುಕ್ತಾ ಇದೆ ವಿಚಾರವನ್ನು ಹೇಳುತ್ತಾ ಐ ಜಸ್ಟ್ ಕ್ಲೋಸ್ ದಸ್ ಥ್ಯಾಂಕ್ ಯು ವಾಲಾ ನೀನ್ ರಾಜೀನಾಮೆ ಕೊಟ್ಟು ಹೋಗೋದು ಯಾವಾಗ ಅಂತ ಕೇಳೋ ಅಂತ ಪ್ರಸಂಗ ಜನಗಳಿಗೆ ಬಂದಿದೆ ಡೆಲ್ಲಿನಲ್ಲಿ ಹೇಳ್ಕೊಳ್ಳಲು ಎರಡು ಸರ್ಕಾರ ಒಂದು ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿ ಒಬ್ಬ ಸಾಮಾನ್ಯ ಐ ಎ ಎಸ್ ಆಫೀಸರ್ ಮುಖ್ಯಮಂತ್ರಿ ಆಗಿದ್ದು ರೋಚಕ ಕಥೆ ಆಗಿದ್ರೆ ಆ ಮುಖ್ಯಮಂತ್ರಿ ಮೂರನೇ ಟರ್ಮ್ ಆದ್ಮೇಲೂ ಸಹ ಅರವಿಂದ್ ಕೇಜ್ರಿವಾಲ ದೇಶಕ್ಕೆ ನಾನೊಬ್ಬ ಹಿಂದೂ ಹಿಂದೂ ಪ್ರೈಮ್ ಮಿನಿಸ್ಟರ್ ಚಾಯ್ಬಾಲಾ ಅಂತ ಹೇಳ್ಕೊಂಡಂತ ಮೋದಿ ಇರ್ಬೇಕಾದ್ರು ಕೂಡ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲಿ ಕಡಿಮೆ ಆಗಿಲ್ಲ ಜನಗಳ ಕಷ್ಟ ಅಂತೂ ಅರ್ಧ ಇಲ್ಲ ಎಲ್ಲಿ ನೋಡಿದ್ರು ಬರೀ ಕನ್ಸ್ಟ್ರಕ್ಷನ್ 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 ಯಾವ ಹೋದ್ರು ಕನ್ಸ್ಟ್ರಕ್ಷನ್ ಎಲ್ಲೋರು ಕನ್ಸ್ಟ್ರಕ್ಷನ್ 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 ನಾನು ಜಸ್ಟ್ ಇನ್ ಫ್ರಂಟ್ ಆಫ್ ಏರೋ ಸಿಟಿ ಏರ್ಪೋರ್ಟ್ ಟರ್ಮಿನಲ್ ಮೂರರಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರೋ ಈ ಏರೋ ಸಿಟಿ ಅಥವಾ ಜಸ್ಟ್ ಪಾಸ್ ಆಗ್ತಾ ಇದ್ದೀನಿ ಇಲ್ಲಿ ನೋಡಿದ್ರೆ ಕನ್ಸ್ಟ್ರಕ್ಷನ್ ಜೊತೆಯಲ್ಲಿ ಜನವರಿ ಆದ್ರಿಂದ ಇಪ್ಪತ್ತಾರು ಗಣರಾಜ್ಯೋತ್ಸವ ಬರ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಗಣರಾಜ್ಯೋತ್ಸವದ ತಯಾರಿ ನಡೀತಾ ಇದೆ ಏನೇ ಇರಲಿ ಒಂದಂತೂ ನಿಜ ಚಾಯ್ ವಾಲಾ ಪ್ರೈಮ್ ಮಿನಿಸ್ಟರ್ ಆದರೂ ಕೂಡ ಡೆಲ್ಲಿನಲ್ಲಿ ಭ್ರಷ್ಟಾಚಾರ ಕಿಂಚಿತ್ತು ಕಡಿಮೆ ಆಗಿಲ್ಲ ಬದಲಿಗೆ ಜಾಸ್ತಿ ಆಗಿದೆ ನಾನು ಚಾಯ್ ವಾಲಾ ನಾನು ಬಡವನ ಮನೆ ಇದೆಲ್ಲ ಡ್ರಾಮಾ ಚೆನ್ನಾಗಿದೆ ಜನಗಳಿಗೆ ಗುಬೆ ಮಾಡಕ್ಕೆ ನಮ್ಮ ದೇಶದ ಡಾಲರ್ ಡಾಲರ್ ನಮ್ಮ ದೇಶದ ರೂಪಾಯಿ ಡಾಲರ್ ವಿರುದ್ಧ ಎಂಬತ್ತೈದು ರೂಪಾಯಿ ಕುಸಿದಿದೆ ಏ ನೀನು ರಾಜೀನಾಮೆ ಕೊಟ್ಟು ಹೋಗೋದು ಯಾವಾಗ ಅಂತ ಕೇಳೋ ಅಂತ ಪ್ರಸಂಗ ಜನಗಳಿಗೆ ಬಂದಿದೆ ಜೊತೆಯಲ್ಲಿ ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿದ ಅರವಿಂದ್ ಕೇಜ್ರಿವಾಲ ಜನರು ಇಲ್ಲಿ ಮೂರನೇ ಟರ್ಮು ಸಿಎಂ ಮಾಡಿದ್ರು ಕಿಂಚಿತ್ತು ಭ್ರಷ್ಟಾಚಾರ ಕಡಿಮೆ ಆಗಿಲ್ಲ ಫುಟ್ಪಾತ್ ಅಲ್ಲಿ ಮುನ್ಸಿಪಾಲ್ಟಿ ಅವರು ಒಂದು ಟಿ ಎಂ ಡಿ ಹಾಕೊಳ್ಬೇಕಾದ್ರೆ ಐದು ಸಾವಿರ ಕೇಳಿತ್ತು ಐದು ಸಾವಿರ ಲಂಚ ಕೊಡಬೇಕು ಪ್ರತಿ ತಿಂಗಳು ಡೆಲ್ಲಿನಲ್ಲಿ ಸುಮಾರು ಹತ್ತು ಸಾವಿರ ಫುಟ್ಪಾತ್ ಅಂಗಡಿಗಳಿದೆ ಒಂದು ಒಂದು ತಿಂಗಳಿಗೆ ಹತ್ತು ಸಾವಿರ ಕೋಟಿ ಲಂಚ ಕಲೆಕ್ಟ್ ಆಗುತ್ತೆ ಐದು ಸಾವಿರ ಕ್ರೈಮ್ ಅವ್ರು ಕೊಡಬೇಕು ಐದು ಸಾವಿರ ಮುನ್ಸಿಪಾಲ್ಟಿ ಕೊಡಬೇಕು ಐದು ಸಾವಿರ ಫುಡ್ ಇನ್ಸ್ಪೆಕ್ಟರ್ಗೆ ಎರಡು ಸಾವಿರ ಲಂಚ ರಸೀಪ್ ಕೊಡ್ತಾನೆ ಮೂರು ಸಾವಿರ ಪೆನಾಲ್ಟಿ ಇದು ದೆಹಲಿಯ ಇಬ್ಬರು ಗಣ್ಯರ ಗಣ್ಯರಾದಂತಹ ಚಾಯ್ ವಾಲಾ ಪ್ರೈಮ್ ಮಿನಿಸ್ಟರ್ ಅಂಡ್ ಆಸ್ ವೆಲ್ ಆಸ್ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ ಅರವಿಂದ್ ಕೇಜ್ರಿವಾಲ ಪ್ರೈಮ್ ಮಿನಿಸ್ಟರ್ನ ಕತೆ ಅಂತ ಹೇಳುತ್ತಾ ದೆಹಲಿನಲ್ಲಿ ಶ್ರೀಮಂತರು ರಾಜಕಾರಣಿಗಳು ತುಂಬಾ ಚೆನ್ನಾಗಿದ್ದಾರೆ ಆದರೆ ಇಲ್ಲಿ ಬಾಧೆ ಬೀಳ್ತಾ ಇರೋದು ಸಾಮಾನ್ಯ ಮನುಷ್ಯ ಅಂತ ಹೇಳುತ್ತಾ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಇಂದು ಹಿಂದೂ ಅಂತ ಬಡ್ಕೊಂಡ್ರ ಅಲ್ವೇನ್ರ ಟೀ ಅತಿ ಹೆಚ್ಚಿನ ಭ್ರಷ್ಟಾಚಾರ ಮಾಡಿಸಿಟ್ಟಿದ್ದಾನೆ ಯಾವುದೇ ಕಂಟ್ರೋಲ್ ಆಗಿಲ್ಲ ಆಮ್ ಆದ್ಮಿ ಆಮ್ ಆದ್ಮಿ ಅಂದ್ಕೊಂಡು ಇಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಏನು ವಿಚಾರವನ್ನು ಹೇಳುತ್ತಾ ಐ ಜಸ್ಟ್ ಕ್ಲೋಸ್ ದಸ್ ಥ್ಯಾಂಕ್ ಯು ಇವಾಲಾ ಏನ್ ರಾಜೀನಾಮೆ ಕೊಟ್ಟು ಹೋಗೋದು ಯಾವಾಗ ಅಂತ ಕೇಳೋ ಅಂತ ಪ್ರಸಂಗ ಜನಗಳಿಗೆ ಬಂದಿದೆ ಡೆಲ್ಲಿನಲ್ಲಿ ಹೇಳ್ಕೊಳ್ಳಲು ಎರಡು ಸರ್ಕಾರ ಒಂದು ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿ ಒಬ್ಬ ಸಾಮಾನ್ಯ ಐ ಎ ಎಸ್ ಆಫೀಸರ್ ಮುಖ್ಯಮಂತ್ರಿ ಆಗಿದ್ದು ರೋಚಕ ಕಥೆ ಆಗಿದ್ದರೆ ಆ ಮುಖ್ಯಮಂತ್ರಿ ಮೂರನೇ ಟರ್ಮ್ ಆದ್ಮೇಲೂ ಸಹ ಅರವಿಂದ್ ಕೇಜ್ರಿವಾಲ ದೇಶಕ್ಕೆ ನಾನೊಬ್ಬ ಹಿಂದೂ ಹಿಂದೂ ಪ್ರೈಮ್ ಮಿನಿಸ್ಟರ್ ಚಾಯ್ ಅಂತ ಹೇಳ್ಕೊಂಡಂತ ಮೋದಿ ಇರ್ಬೇಕಾದ್ರೂ ಕೂಡ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲಿ ಕಡಿಮೆ ಆಗಿಲ್ಲ ಜನಗಳ ಕಷ್ಟ ಅಂತೂ ಅರ್ದೇ ಇಲ್ಲ ಎಲ್ಲಿ ನೋಡಿದ್ರು ಬರೀ ಕನ್ಸ್ಟ್ರಕ್ಷನ್ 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 ಯಾವ ಗಲ್ಲಿಗೂರು ಕನ್ಸ್ಟ್ರಕ್ಷನ್ ಎಲ್ಲೋರು ಕನ್ಸ್ಟ್ರಕ್ಷನ್ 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 ನಾನು ಜಸ್ಟ್ ಇನ್ ಫ್ರಂಟ್ ಆಫ್ ಏರೋ ಸಿಟಿ ಏರ್ಪೋರ್ಟ್ ಟರ್ಮಿನಲ್ ಮೂರರಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರೋ ಈ ಏರೋ ಸಿಟಿ ಅಥವಾ ಜಸ್ಟ್ ಪಾಸ್ ಆಗ್ತಾ ಇದೀನಿ ಎಲ್ಲಿ ನೋಡಿದ್ರು ಕನ್ಸ್ಟ್ರಕ್ಷನ್ ಜೊತೆಯಲ್ಲಿ ಜನವರಿ ಅದರಿಂದ ಇಪ್ಪತ್ತಾರು ಗಣರಾಜ್ಯೋತ್ಸವ ಬರ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಗಣರಾಜ್ಯೋತ್ಸವದ ತಯಾರಿ ನಡೀತಾ ಇದೆ ಏನೇ ಇರಲಿ ಒಂದಂತೂ ನಿಜ ಚಾಯ್ ವಾಲಾ ಪ್ರೈಮ್ ಮಿನಿಸ್ಟರ್ ಆದರೂ ಕೂಡ ಡೆಲ್ಲಿನಲ್ಲಿ ಭ್ರಷ್ಟಾಚಾರ ಕಿಂಚಿತ್ತು ಕಡಿಮೆ ಆಗಿಲ್ಲ ಬದಲಿಗೆ ಜಾಸ್ತಿ ಆಗಿದೆ ನಾನು ಚಾಯ್ ವಾಲಾ ನಾನು ಬಡವನ್ ಮನೆ ಇದೆಲ್ಲ ಡ್ರಾಮಾ ಚೆನ್ನಾಗಿದೆ ಜನಗಳಿಗೆ ಗೂಬೆ ಮಾಡಕ್ಕೆ ನಮ್ಮ ದೇಶದ ಡಾಲರ್ ಡಾಲರ್ ನಮ್ಮ ದೇಶದ ರೂಪಾಯಿ ಡಾಲರ್ ವಿರುದ್ಧ ಎಂಬತ್ತೈದು ರೂಪಾಯಿ ಕುಸಿದಿದೆ ಏ ಚಾಯ್ ವಾಲಾ ನೀನ್ ರಾಜೀನಾಮೆ ಕೊಟ್ಟು ಹೋಗೋದು ಯಾವಾಗ ಅಂತ ಕೇಳೋ ಅಂತ ಪ್ರಸಂಗ ಜನಗಳಿಗೆ ಬಂದಿದೆ ಜೊತೆಯಲ್ಲಿ ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿದ ಅರವಿಂದ ಕೇಜ್ರಿವಾಲ ಜನರು ಇಲ್ಲಿ ಮೂರನೇ ಟರ್ಮು ಸಿಎಂ ಮಾಡಿದ್ರು ಕಿಂಚಿತ್ತು ಭ್ರಷ್ಟಾಚಾರ ಕಡಿಮೆ ಆಗಿಲ್ಲ ಫುಟ್ಪಾತ್ ಅಲ್ಲಿ ಮುನ್ಸಿಪಾಲಿಟಿ ಅವರು ಒಂದು ಟಿ ಎಂಗಿ ಹಾಕೊಬೇಕಾದ್ರೆ ಐದು ಸಾವಿರ ಕೇಳಿತ್ತು ಐದು ಸಾವಿರ ಲಂಚ ಕೊಡಬೇಕು ಪ್ರತಿ ತಿಂಗಳು ಡೆಲ್ಲಿನಲ್ಲಿ ಸುಮಾರು ಹತ್ತು ಸಾವಿರ ಫುಟ್ಪಾತ್ ಅಂಗಡಿಗಳಿದೆ ಒಂದು ಒಂದು ತಿಂಗಳಿಗೆ ಹತ್ತು ಸಾವಿರ ಕೋಟಿ ಲಂಚ ಕಲೆಕ್ಟ್ ಆಗುತ್ತೆ ಐದು ಸಾವಿರ ಕ್ರೈಮ್ ಪೊಲೀಸರು ಕೊಡಬೇಕು ಐದು ಸಾವಿರ ಮುನ್ಸಿಪಾಲ್ಟಿ ಕೊಡಬೇಕು ಐದು ಸಾವಿರ ಫುಡ್ ಇನ್ಸ್ಪೆಕ್ಟರ್ಗೆ ಎರಡು ಸಾವಿರ ಲಂಚ ರಸೀಪ್ ಕೊಡ್ತಾನೆ ಮೂರು ಸಾವಿರ ಪೆನಾಲ್ಟಿ ಇದು ದೆಹಲಿಯ ಇಬ್ಬರು ಗಣ್ಯರ ಗಣ್ಯರಾದಂತಹ ಚಾಯ್ವಾಲಾ ಪ್ರೈಮ್ ಮಿನಿಸ್ಟರ್ ಅಂಡ್ ಆಸ್ ವೆಲ್ ಆಸ್ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ ಅರವಿಂದ್ ಕೇಜ್ರಿವಾಲ್ ಪ್ರೈಮ್ ಮಿನಿಸ್ಟರ್ನ ಕಥೆ ಕತೆ ಅಂತ ಹೇಳುತ್ತಾ ದೆಹಲಿಯಲ್ಲಿ ಶ್ರೀಮಂತರು ರಾಜಕಾರಣಿಗಳು ತುಂಬಾ ಚೆನ್ನಾಗಿದ್ದಾರೆ ಆದ್ರೆ ಇಲ್ಲಿ ಬಾಧೆ ಬೀಳ್ತಾ ಇರೋದು ಸಾಮಾನ್ಯ ಮನುಷ್ಯ ಅಂತ ಹೇಳುತ್ತಾ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಹಿಂದೂ ಹಿಂದೂ ಅಂತ ಟೀ ವಾಲ ಅತಿ ಹೆಚ್ಚಿನ ಭ್ರಷ್ಟಾಚಾರ ಮಾಡಿಸಿಟ್ಟಿದ್ದಾನೆ ಯಾವುದೇ ಕಂಟ್ರೋಲ್ ಆಗಿಲ್ಲ ಆಮ್ ಆದ್ಮಿ ಆಮ್ ಆದ್ಮಿ ಅನ್ಕೊಂಡು ಇಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಏನು ವಿಚಾರವನ್ನು ಹೇಳುತ್ತಾ ಐ ಜಸ್ಟ್ ಕ್ಲೋಸ್ ದಸ್ ಥ್ಯಾಂಕ್ ಯು ನೀನ್ ರಾಜೀನಾಮೆ ಕೊಟ್ಟು ಹೋಗೋದು ಯಾವಾಗ ಅಂತ ಕೇಳೋ ಅಂತ ಪ್ರಸಂಗ ಜನಗಳಿಗೆ ಬಂದಿದೆ ಡೆಲ್ಲಿನಲ್ಲಿ ಹೇಳ್ಕೊಳ್ಳಲು ಎರಡು ಸರ್ಕಾರ ಒಂದು ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿ ಒಬ್ಬ ಸಾಮಾನ್ಯ ಐ ಎ ಎಸ್ ಆಫೀಸರ್ ಮುಖ್ಯಮಂತ್ರಿ ಆಗಿದ್ದು ರೋಚಕ ಕಥೆ ಆಗಿದ್ರೆ ಆ ಮುಖ್ಯಮಂತ್ರಿ ಮೂರನೇ ಟರ್ಮ್ ಆದ್ಮೇಲೂ ಸಹ ಅರವಿಂದ್ ಕೇಜ್ರಿವಾಲ ದೇಶಕ್ಕೆ ನಾನೊಬ್ಬ ಹಿಂದೂ ಹಿಂದೂ ಪ್ರೈಮ್ ಮಿನಿಸ್ಟರ್ ಚಾಯ್ಬಾಲ ಅಂತ ಹೇಳ್ಕೊಂಡಂತ ಮೋದಿ ಇರ್ಬೇಕಾದ್ರೂ ಕೂಡ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲಿ ಕಡಿಮೆ ಆಗಿಲ್ಲ ಜನಗಳ ಕಷ್ಟ ಅಂತೂ ಅರ್ಧ ಇಲ್ಲ ಎಲ್ಲಿ ನೋಡಿದ್ರು ಬರೀ ಕನ್ಸ್ಟ್ರಕ್ಷನ್ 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 ಯಾವ ಗಲ್ಲಿಗೋರು ಕನ್ಸ್ಟ್ರಕ್ಷನ್ ಎಲ್ಲೋರು ಕನ್ಸ್ಟ್ರಕ್ಷನ್ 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 ನಾನು ಜಸ್ಟ್ ಇನ್ ಫ್ರಂಟ್ ಆಫ್ ನೀರೋ ಸಿಟಿ ಏರ್ಪೋರ್ಟ್ ಟರ್ಮಿನಲ್ ಮೂರರಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರೋ ಈ ಏರೋ ಸಿಟಿ ಅಥವಾ ಜಸ್ಟ್ ಪಾಸ್ ಆಗ್ತಾ ಇದ್ದೀನಿ ಇಲ್ಲಿ ನೋಡಿದ್ರೆ ಕನ್ಸ್ಟ್ರಕ್ಷನ್ ಜೊತೆಯಲ್ಲಿ ಜನವರಿ ಅದರಿಂದ ಇಪ್ಪತ್ತಾರು ಗಣರಾಜ್ಯೋತ್ಸವ ಬರ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಗಣರಾಜ್ಯೋತ್ಸವದ ತಯಾರಿ ನಡೀತಾ ಇದೆ ಏನೇ ಇರಲಿ ಒಂದಂತೂ ನಿಜ ಚಾಯ್ ವಾಲಾ ಪ್ರೈಮ್ ಮಿನಿಸ್ಟರ್ ಆದರೂ ಕೂಡ ಡೆಲ್ಲಿನಲ್ಲಿ ಭ್ರಷ್ಟಾಚಾರ ಕಿಂಚಿತ್ತು ಕಡಿಮೆ ಆಗಿಲ್ಲ ಬದಲಿಗೆ ಜಾಸ್ತಿ ಆಗಿದೆ ನಾನು ಚಾಯ್ ವಾಲಾ ನಾನು ಬಡವನ ಮನೆ ಇದೆಲ್ಲ ಡ್ರಾಮಾ ಚೆನ್ನಾಗಿದೆ ಜನಗಳಿಗೆ ಗುಬ್ಬೆ ಮಾಡಕ್ಕೆ ನಮ್ಮ ದೇಶದ ಡಾಲರ್ ಡಾಲರ್ ನಮ್ಮ ದೇಶದ ರೂಪಾಯಿ ಡಾಲರ್ ವಿರುದ್ಧ ಎಂಬತ್ತೈದು ರೂಪಾಯಿ ಕುಸಿದಿದೆ ನೀನು ರಾಜೀನಾಮೆ ಕೊಟ್ಟು ಹೋಗೋದು ಯಾವಾಗ ಅಂತ ಕೇಳೋ ಅಂತ ಪ್ರಸಂಗ ಜನಗಳಿಗೆ ಬಂದಿದೆ ಜೊತೆಯಲ್ಲಿ ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿದ ಅರವಿಂದ್ ಕೇಜ್ರಿವಾಲ ಜನರು ಇಲ್ಲಿ ಮೂರನೇ ಟರ್ಮು ಸಿಎಂ ಮಾಡಿದ್ರು ಕಿಂಚಿತ್ತು ಭ್ರಷ್ಟಾಚಾರ ಕಡಿಮೆ ಆಗಿಲ್ಲ ಫುಟ್ಪಾತ್ ಅಲ್ಲಿ ಮುನ್ಸಿಪಾಲ್ಟಿ ಅವರು ಒಂದು ಟಿ ಎಂ ಡಿ ಹಾಕೋಬೇಕಾರೆ ಐದು ಸಾವಿರ ಕೇಳ ಐದು ಸಾವಿರ ಲಂಚ ಕೊಡಬೇಕು ಪ್ರತಿ ತಿಂಗಳು ಡೆಲ್ಲಿನಲ್ಲಿ ಸುಮಾರು ಹತ್ತು ಸಾವಿರ ಫುಟ್ಪಾತ್ ಅಂಗಡಿಗಳಿದೆ ಒಂದು ಒಂದು ತಿಂಗಳಿಗೆ ಹತ್ತು ಸಾವಿರ ಕೋಟಿ ಲಂಚ ಕಲೆಕ್ಟ್ ಆಗುತ್ತೆ ಐದು ಸಾವಿರ ಕ್ರೈಮ್ ಪೊಲೀಸರು ಕೊಡಬೇಕು ಐದು ಸಾವಿರ ಮುನ್ಸಿಪಾಲ್ಟಿ ಕೊಡಬೇಕು ಐದು ಸಾವಿರ ಫುಡ್ ಇನ್ಸ್ಪೆಕ್ಟರ್ ಗೆ ಎರಡು ಸಾವಿರ ಲಂಚ ರಸೀಪ್ ಕೊಡ್ತಾನೆ ಮೂರು ಸಾವಿರ ಪೆನಾಲ್ಟಿ ಇದು ದೆಹಲಿಯ ಇಬ್ಬರು ಗಣ್ಯರ ಗಣ್ಯರಾದಂತಹ ಚಾಯ್ ಪ್ರೈಮ್ ಮಿನಿಸ್ಟರ್ ಆ್ಯಂಡ್ ಆಸ್ ವೆಲ್ ಆಸ್ ವರ್ಷಾಚಾರ್ಯದ ವಿರುದ್ಧ ಹೋರಾಟ ಮಾಡಿದ ಅರವಿಂದ್ ಕೇಜ್ರಿವಾಲ ಪ್ರೈಮ್ ಮಿನಿಸ್ಟರ್ನ ಕಥೆ ಕತೆ ಅಂತ ಹೇಳುತ್ತಾ ದೆಹಲಿನಲ್ಲಿ ಶ್ರೀಮಂತರು ರಾಜಕಾರಣಿಗಳು ತುಂಬಾ ಚೆನ್ನಾಗಿದ್ದಾರೆ ಆದರೆ ಇಲ್ಲಿ ಬಾಧೆ ಬೀಳ್ತಾ ಇರೋದು ಸಾಮಾನ್ಯ ಮನುಷ್ಯ ಅಂತ ಹೇಳುತ್ತಾ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಇಂದು ಇಂದು ಅಂತ ಬಡ್ಕೊಂಡ್ರಲ್ವೇನ್ ಟೀ ವಾಲ ಅತಿ ಹೆಚ್ಚಿನ ಭ್ರಷ್ಟಾಚಾರ ಮಾಡಿಸಿಟ್ಟಿದ್ದಾನೆ ಯಾವುದೇ ಕಂಟ್ರೋಲ್ ಆಗಿಲ್ಲ ಆಮ್ ಆದ್ಮಿ ಆಮ್ ಆದ್ಮಿ ಅಂದ್ಕೊಂಡು ಇಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ವಿಚಾರವನ್ನು ಹೇಳುತ್ತಾ ಐ ಜಸ್ಟ್ ಕ್ಲೋಸ್ ದಸ್ ಥ್ಯಾಂಕ್ ಯು ಚಾಯಿವಾಲ ನೀನ್ ರಾಜೀನಾಮೆ ಕೊಟ್ಟು ಹೋಗೋದು ಯಾವಾಗ ಅಂತ ಕೇಳೋ ಅಂತ ಪ್ರಸಂಗ ಜನಗಳಿಗೆ ಬಂದಿದೆ ಡೆಲ್ಲಿನಲ್ಲಿ ಹೇಳ್ಕೊಳ್ಳಲು ಎರಡು ಸರ್ಕಾರ ಒಂದು ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿ ಒಬ್ಬ ಸಾಮಾನ್ಯ ಐ ಎ ಎಸ್ ಆಫೀಸರ್ ಮುಖ್ಯಮಂತ್ರಿ ಆಗಿದ್ದು ರೋಚಕ ಕಥೆ ಆಗಿದ್ರೆ ಆ ಮುಖ್ಯಮಂತ್ರಿ ಮೂರನೇ ಟರ್ಮ್ ಆದ್ಮೇಲೂ ಸಹ ಅರವಿಂದ್ ಕೇಜ್ರಿವಾಲ ದೇಶಕ್ಕೆ ನಾನೊಬ್ಬ ಹಿಂದೂ ಹಿಂದೂ ಪ್ರೈಮ್ ಮಿನಿಸ್ಟರ್ ಚಾಯ್ವಾಲಾ ಅಂತ ಹೇಳ್ಕೊಂಡಂತಹ ಮೋದಿ ಇರ್ಬೇಕಾದ್ರು ಕೂಡ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲಿ ಕಡಿಮೆ ಆಗಿಲ್ಲ ಜನಗಳ ಕಷ್ಟ ಅಂತೂ ಅರ್ಧೇ ಇಲ್ಲ ಎಲ್ಲಿ ನೋಡಿದ್ರು ಬರೀ ಕನ್ಸ್ಟ್ರಕ್ಷನ್ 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 ಯಾವ ಗಲ್ಲಿಗೋರು ಕನ್ಸ್ಟ್ರಕ್ಷನ್ ಎಲ್ಲ ಕನ್ಸ್ಟ್ರಕ್ಷನ್ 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 ನಾನು ಜಸ್ಟ್ ಇನ್ ಫ್ರಂಟ್ ಆಫ್ ಏರೋ ಸಿಟಿ ಏರ್ಪೋರ್ಟ್ ಟರ್ಮಿನಲ್ ಮೂರರಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರೋ ಈ ಏರೋ ಸಿಟಿ ಅದ ಜಸ್ಟ್ ಪಾಸ್ ಆಗ್ತಾ ಇದ್ದೀನಿ ಎಲ್ಲಿ ನೋಡಿದ್ರು ಕನ್ಸ್ಟ್ರಕ್ಷನ್ ಜೊತೆಯಲ್ಲಿ ಜನವರಿ ಅದರಿಂದ ಇಪ್ಪತ್ತಾರು ಗಣರಾಜ್ಯೋತ್ಸವ ಬರ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಗಣರಾಜ್ಯೋತ್ಸವದ ತಯಾರಿ ನಡೀತಾ ಇದೆ ಏನೇ ಇರಲಿ ಒಂದಂತೂ ನಿಜ ಚಾಯ್ ವಾಲಾ ಪ್ರೈಮ್ ಮಿನಿಸ್ಟರ್ ಆದರೂ ಕೂಡ ಡೆಲ್ಲಿನಲ್ಲಿ ಭ್ರಷ್ಟಾಚಾರ ಕಿಂಚಿತ್ತು ಕಡಿಮೆ ಆಗಿಲ್ಲ ಬದಲಿಗೆ ಜಾಸ್ತಿ ಆಗಿದೆ ನಾನು ಚಾಯ್ ವಾಲಾ ನಾನು ಬಡವನ ಮನೆ ಇದೆಲ್ಲ ಡ್ರಾಮಾ ಚೆನ್ನಾಗಿದೆ ಜನಗಳಿಗೆ ಗುಬ್ಬೆ ಮಾಡಕ್ಕೆ ನಮ್ಮ ದೇಶದ ಡಾಲರ್ ಡಾಲರ್ ನಮ್ಮ ದೇಶದ ರೂಪಾಯಿ ಡಾಲರ್ ವಿರುದ್ಧ ಎಂಬತ್ತೈದು ರೂಪಾಯಿ ಕುಸಿದಿದೆ ಏ ಚಾಯ್ ವಾಲಾ ನೀನ್ ರಾಜೀನಾಮೆ ಕೊಟ್ಟು ಹೋಗೋದು ಯಾವಾಗ ಅಂತ ಕೇಳೋ ಅಂತ ಪ್ರಸಂಗ ಜನಗಳಿಗೆ ಬಂದಿದೆ ಜೊತೆನಲ್ಲಿ ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿದ ಅರವಿಂದ್ ಕೇಜ್ರಿವಾಲ ಜನರು ಇಲ್ಲಿ ಮೂರನೇ ಟರ್ಮು ಸಿಎಂ ಮಾಡಿದ್ರು ಕಿಂಚಿತ್ತು ಭ್ರಷ್ಟಾಚಾರ ಕಡಿಮೆ ಆಗಿಲ್ಲ ಫುಟ್ಪಾತ್ ಅಲ್ಲಿ ಮುನಿಸಿಪಾಲಿಟಿ ಅವರು ಒಂದು ಟಿ ಎಂಗಿ ಹಾಕೊಬೇಕಾದ್ರೆ ಐದು ಸಾವಿರ ಕೇಳಿತ್ತು ಐದು ಸಾವಿರ ಲಂಚ ಕೊಡಬೇಕು ಪ್ರತಿ ತಿಂಗಳು ಡೆಲ್ಲಿನಲ್ಲಿ ಸುಮಾರು ಹತ್ತು ಸಾವಿರ ಫುಟ್ಪಾತ್ ಅಂಗಡಿಗಳಿದೆ ಒಂದು ಒಂದು ತಿಂಗಳಿಗೆ ಹತ್ತು ಸಾವಿರ ಕೋಟಿ ಲಂಚ ಕಲೆಕ್ಟ್ ಆಗುತ್ತೆ ಐದು ಸಾವಿರ ಕ್ರೈಮ್ ಪೊಲೀಸರು ಕೊಡಬೇಕು ಐದು ಸಾವಿರ ಮುನ್ಸಿಪಾಲ್ಟಿ ಕೊಡಬೇಕು ಐದು ಸಾವಿರ ಫುಡ್ ಇನ್ಸ್ಪೆಕ್ಟರ್ಗೆ ಎರಡು ಸಾವಿರ ಲಂಚ ರಸೀಪ್ ಕೊಡ್ತಾನೆ ಮೂರು ಸಾವಿರ ಪೆನಾಲ್ಟಿ ಇದು ದೆಹಲಿಯ ಇಬ್ಬರು ಗಣ್ಯರ ಗಣ್ಯರಾದಂಥ ಚಾಯ್ವಾಲಾ ಪ್ರೈಮ್ ಮಿನಿಸ್ಟರ್ ಅಂಡ್ ಆಸ್ ವೆಲ್ ಆಸ್ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ ಅರವಿಂದ್ ಕೇಜ್ರಿವಾಲ್ ಪ್ರೈಮ್ ಮಿನಿಸ್ಟರ್ನ ಕತೆ ಅಂತ ಹೇಳುತ್ತಾ ದೆಹಲಿಯಲ್ಲಿ ಶ್ರೀಮಂತರು ರಾಜಕಾರಣಿಗಳು ತುಂಬಾ ಚೆನ್ನಾಗಿದ್ದಾರೆ ಆದ್ರೆ ಇಲ್ಲಿ ಬಾಧೆ ಬೀಳ್ತಾ ಇರೋದು ಸಾಮಾನ್ಯ ಮನುಷ್ಯ ಅಂತ ಹೇಳುತ್ತಾ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಹಿಂದೂ ಹಿಂದೂ ಅಂತ ಬಡ್ಕೊಂಡ್ರಲ್ವೇನ್ರ ಟಿವಾಲ ಅತಿ ಹೆಚ್ಚಿನ ಭ್ರಷ್ಟಾಚಾರ ಮಾಡಿಸಿಟ್ಟಿದ್ದಾನೆ ಯಾವುದೇ ಕಂಟ್ರೋಲ್ ಆಗಿಲ್ಲ ಆಮ್ ಆದ್ಮಿ ಆಮ್ ಆದ್ಮಿ ಅನ್ಕೊಂಡು ಇಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಏನು ವಿಚಾರವನ್ನು ಹೇಳುತ್ತಾ ಐ ಜಸ್ಟ್ ಕ್ಲೋಸ್ ದಸ್ ಥ್ಯಾಂಕ್ ಯು ನೀನ್ ರಾಜೀನಾಮೆ ಕೊಟ್ಟು ಹೋಗೋದು ಯಾವಾಗ ಅಂತ ಕೇಳೋ ಅಂತ ಪ್ರಸಂಗ ಜನಗಳಿಗೆ ಬಂದಿದೆ ಡೆಲ್ಲಿನಲ್ಲಿ ಹೇಳ್ಕೊಳ್ಳಲು ಎರಡು ಸರ್ಕಾರ ಒಂದು ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಿ ಒಬ್ಬ ಸಾಮಾನ್ಯ ಐ ಎ ಎಸ್ ಆಫೀಸರ್ ಮುಖ್ಯಮಂತ್ರಿ ಆಗಿದ್ದು ರೋಚಕ ಕಥೆ ಆಗಿದ್ರೆ ಆ ಮುಖ್ಯಮಂತ್ರಿ ಮೂರನೇ ಟರ್ಮ್ ಆದ್ಮೇಲೂ ಸಹ ಅರವಿಂದ್ ಕೇಜ್ರಿವಾಲ ದೇಶಕ್ಕೆ ನಾನೊಬ್ಬ ಹಿಂದೂ ಹಿಂದೂ ಪ್ರೈಮ್ ಮಿನಿಸ್ಟರ್ ಚಾಯ್ಬಾಲಾ ಅಂತ ಹೇಳ್ಕೊಂಡಂತ ಮೋದಿ ಇರ್ಬೇಕಾದ್ರೂ ಕೂಡ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲಿ ಕಡಿಮೆ ಆಗಿಲ್ಲ ಜನಗಳ ಕಷ್ಟ ಅಂತೂ ಅರ್ಧ ಇಲ್ಲ ಎಲ್ಲಿ ನೋಡಿದ್ರು ಬರೀ ಕನ್ಸ್ಟ್ರಕ್ಷನ್ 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 ಯಾವ ಗಲ್ಲಿಗೋರು ಕನ್ಸ್ಟ್ರಕ್ಷನ್ ಎಲ್ಲೋರು ಕನ್ಸ್ಟ್ರಕ್ಷನ್ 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 ನಾನು ಜಸ್ಟ್ ಇನ್ ಫ್ರಂಟ್ ಆಫ್ ಏರೋ ಸಿಟಿ ಏರ್ಪೋರ್ಟ್ ಟರ್ಮಿನಲ್ ಮೂರರಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರೋ ಈ ಏರೋ ಸಿಟಿ ಅಥವಾ ಜಸ್ಟ್ ಪಾಸ್ ಆಗ್ತಾ ಇದ್ದೀನಿ ಇಲ್ಲಿ ನೋಡಿದ್ರೆ ಕನ್ಸ್ಟ್ರಕ್ಷನ್ ಜೊತೆಯಲ್ಲಿ ಜನವರಿ ಅದರಿಂದ ಇಪ್ಪತ್ತಾರು ಗಣರಾಜ್ಯೋತ್ಸವ ಬರ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಗಣರಾಜ್ಯೋತ್ಸವದ ತಯಾರಿ ನಡೀತಾ ಇದೆ ಏನೇ ಇರಲಿ ಒಂದಂತೂ ನಿಜ ಚಾಯ್ ವಾಲಾ ಪ್ರೈಮ್ ಮಿನಿಸ್ಟರ್ ಆದರೂ ಕೂಡ ಡೆಲ್ಲಿನಲ್ಲಿ ಭ್ರಷ್ಟಾಚಾರ ಕಿಂಚಿತ್ತು ಕಡಿಮೆ ಆಗಿಲ್ಲ ಬದಲಿಗೆ ಜಾಸ್ತಿ ಆಗಿದೆ ನಾನು ಚಾಯ್ ವಾಲಾ ನಾನು ಬಡವನ ಮನೆ ಇದೆಲ್ಲ ಡ್ರಾಮಾ ಚೆನ್ನಾಗಿದೆ ಜನಗಳಿಗೆ ಗುಬ್ಬೆ ಮಾಡಕ್ಕೆ ನಮ್ಮ ದೇಶದ ಡಾಲರ್ ಡಾಲರ್ ನಮ್ಮ ದೇಶದ ರೂಪಾಯಿ ಡಾಲರ್ ವಿರುದ್ಧ ಎಂಬತ್ತೈದು ರೂಪಾಯಿ ಕುಸಿದಿದೆ ಏ